Hello friends, very good morning. ಗಂಟೆ ಆಯಿತು ಆರೂವರೆ. ನಾವು ಇವಾಗ ಹೋಗ್ತಾ ಇದ್ದೇವೆ ಸುರತ್ಕಲಲ್ಲಿ ಸುರತ್ಕಲ್ ಹತ್ರ ಇರುವ ಚಿತ್ತಾಪುರ್ ಬೀಚಿಗೆ. ಬೆಳಿಗ್ಗೆ ಬೇಗ ಹೊರಟಿದ್ದೇವೆ. ಬೇಸಿಗೆ ಕಾಲ ಆದ ನಂತರ ಎಂಟು ಎಂಟೂವರೆ ಅಷ್ಟೊತ್ತಿಗೆ ವಾಪಸ್ ಬರೋಣ ಅಂತ. ನಾನು, ನನ್ನ ಅಣ್ಣ, ಅತ್ತಿಗೆ ಮತ್ತು ನಮ್ಮ ನಾಲ್ಕು ಮಕ್ಕಳು ಹೋಗ್ತಾ ಇದ್ದೇವೆ. ಫ್ರೆಂಡ್ಸ್, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಲೇ ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಲೈಕಿಂದ ಇನ್ನೂ ವೀಡಿಯೋಸ್ ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹ ಸಿಗ್ತದೆ.
ಬಾಬು ಇಂಚು ತುಲೆಗೆ ಆಶಿ. Here we go. He can't see there. He's driving. <laughs> Creta electric ದೇತನ್ರಿಗೆ.
ಓ
Don't start with me.
We, we, we've almost, we've almost reached the beach here.
In the car. We already most.
So,
Already.
Reach ಆದ್ವಿ ಚಿತ್ತಾಪುರ್ ಬೀಚಿಗೆ. ಬೆಳಗ್ಗೆ ಅಂದರೆ ಬೆಳಗ್ಗೆ ಹೊತ್ತು ಹೋದ್ರೇ ಒಳ್ಳೆಯದು. ಮತ್ತು ಒಂದು ಎಂಟು ಗಂಟೆ ನಂತರ ತುಂಬ ಬಿಸಿಲಾಗ್ತದೆ. ಮಂಗಳೂರಿನಲ್ಲಿ ಆಲ್ರೆಡಿ ಬೇಸಿಗೆ ಶುರು ಆಗಿತ್ತು, ತುಂಬ ಬಿಸಿಲು ಸಹ ಇತ್ತು. ಈ ಮಕ್ಕಳ ಒತ್ತಾಯಕ್ಕೆ ನನ್ನ ಅಣ್ಣ ಅತ್ತಿಗೆಯನ್ನು ಬೀಚಿಗೆ ಹೋಗುವ ಹೋಗುವ ಅಂತ ಫೋರ್ಸ್ ಮಾಡ್ತಿದ್ರು. ಎಲ್ಲ ನಿದ್ದೆ ಕಣ್ಣಲ್ಲೇ ಇದ್ದಾರೆ, ಆದರೆ ಬೀಚಿಗೆ ಹೋಗೋ ಹುಮ್ಮಸ್ಸಲ್ಲಿ ಎದ್ದು ಎದ್ದು ಫಟಾಫಟ್ ರೆಡಿಯಾಗಿ ಬಂದರು. ರಾತ್ರಿ ಸಹ ಲೇಟ್ ನೈಟ್ವರೆಗೂ ಮಾತಾಡ್ಕೊಂಡು ಸಹ ಇದ್ದರು ತನ್ವಿ ಮತ್ತು ನೈತಿಕ್. ಏನು ಸ್ಟೋರಿ ನಡೀತಿತ್ತು ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅವರಿಬ್ಬರೇ ಹರಟೆ ಹೊಡ್ಕೊಂಡು ರಾತ್ರಿ ಎರಡು ಗಂಟೆವರೆಗೂ ಹರಟೆ ಹೊಡಿತಿದ್ರಂತೆ. ಹಾಗೆಲ್ಲ ಇನ್ನೂ ನಿದ್ದೆ ಮೂಡಲ್ಲೇ ಇದ್ದಾರೆ, ಬೇಕೋ ಬೇಡವೋ ಅಂತ. ಹಾಗೆ ಬನ್ನಿ ನೋಡೋಣ ಹೇಗಿತ್ತು ನಮ್ಮದು ಚಿತ್ತಾಪುರ್ ಬೀಚ್, ಈ ಮಕ್ಕಳದು ಆಟ ಏನೆಲ್ಲ ಮಾಡಿದರು ಅಂತ ನೋಡೋಣ ಬನ್ನಿ. ತುಂಬ ಇದು ತುಂಬ ಬ್ಯೂಟಿಫುಲ್ ಆದ ವ್ಯೂ, ತುಂಬ ಚೆನ್ನಾಗಿದೆ. ಜನಗಳು ಸಹ ತುಂಬ ಇರುವುದಿಲ್ಲ ಇಲ್ಲಿ, ಶಾಂತವಾಗಿರ್ತದೆ, ಕ್ಲೀನ್ ಸಹ ಇದೆ. ಬೇರೆ ಕಡೆ ಎಲ್ಲ ಕ್ರೌಡ್ ಎಲ್ಲ ತುಂಬ ಇರ್ತದೆ, ಇಲ್ಲಿ ಕಮ್ಮಿ ಲಿಮಿಟೆಡ್ ಜನ ಫ್ಯಾಮಿಲಿ ಮೆಂಬರ್ಸೇ ಬರ್ತಾರೆ. ಇಲ್ಲಿ ಬಂದ ಮೇಲೆ ನಮಗೆ ಸಿಕ್ಕಿದ್ರು ನನ್ನ ಅತ್ತಿಗೆಯ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಸಹ. ನೋಡಿ, ಮಕ್ಕಳಿಗಂತೂ ಗೊತ್ತಲ್ಲ, ಬೀಚಿಗೆ ಬಂದರೆ ಕಿವಿಗೆ ಗಾಳಿ ಹೋದಾಗೆ ಮಾಡ್ತಾರೆ. ಪ್ರೊಟೆಕ್ಷನ್ಗೋಸ್ಕರ ನನ್ನ ಅಣ್ಣ ಮತ್ತು ಅಂಕಲ್, ಅದೇ ನನ್ನ ಅತ್ತಿಗೆಯ ಚಿಕ್ಕಪ್ಪ ಇದ್ದರು, ಅವರನ್ನು ಅಂದರೆ ತನ್ವಿ ನೈತಿಕಂತೂ ಓ ಗಾಡ್, ನೆಕ್ಸ್ಟ್ ಲೆವೆಲೇ ಬೇರೆ, ಅದ್ರದ್ದು ಖುಷಿಯೇ ಬೇರೆ. ಜಿಯಾ ಸ್ವಲ್ಪ ಸ್ವಲ್ಪ ಹೆದರ್ತಿದ್ರು, ಆದರೆ ನಮ್ಮ ಆಶ್ನಿ ಮೇಡಮ್ ಅವರಂತೂ ತುಂಬ ಹೆದರುತ್ತಾ ಇದ್ದರು. ಏನೋ ಒಂಥರ ಖುಷಿ, ಏನೋ ಒಂಥರ ಆ ಪೀಸ್ ಆಫ್ ಮೈಂಡ್. ಬೆಳಗ್ಗೆ ಹೊತ್ತು ಬೀಚಿಗಂತೂ ಬಂದರೆ ತುಂಬ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ, ತುಂಬ ಪ್ರಶಾಂತವಾಗಿ ಸಹ ಇದೆ. ಮಕ್ಕಳಿಗೆ ಸಹ ಫನ್ ಅನ್ನೋದು ಬೇಕಲ್ಲ, ಹಾಗಾಗಿ ನಾವು ಬೀಚಿಗೆ ಅವರ ಒತ್ತಾಯದ ಮೇಲೆ ಬೀಚಿಗೆ ಬಂದ್ವಿ. ಮನೆ ಮಕ್ಕಳಿಗಂತೂ ವೆಕೇಷನ್ಗೆ ಮಂಗಳೂರಿಗೆ ಹೋದರೆ ಬೀಚಿಗಂತೂ ಹೋಗಲೇಬೇಕು, ಒಂದು ಅಥವಾ ಎರಡು ಟೈಮ್. ನಿಮ್ಮ ಮನೆ ಮಕ್ಕಳು ಸಹ ಬೀಚಿಗೆ ಹೋದರೆ ಇಷ್ಟೇ ಖುಷಿ ಪಡ್ತಾರಾ, ಹೀಗೆ ಆಟ ಆಡ್ತಾರಾ ಅಂತ ಸಹ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾನು ನೀರಿಗೆ ಹಿಡಿಲಿಕ್ಕೆ ಹೋಗಿಲ್ಲ, ಯಾಕಂದರೆ ನನ್ನ ಹತ್ರ ಚೇಂಜ್ ಮಾಡಲಿಕ್ಕೆ ಬಟ್ಟೆ ಸಹ ಇರಲಿಲ್ಲ. ಈ ತನ್ವಿ ನೈತಿಕಂತೂ ಆಡಿದರು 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 ತುಂಬ ಆಡಿದರು. ನಮ್ಮ ಆಶ್ನಿ ಮೇಡಮ್ ಅವರಂತೂ ನೆಲಕ್ಕೆ ಕಾಲು ಇಡಲಿಕ್ಕೆ, ಅಂದರೆ ಕಾಲು ಇಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾಯಿದ್ರು, ಈ ಏಡಿ ಮರಿಗಳೆಲ್ಲ ತುಂಬ ಇದ್ದಾವೆ ಅಂತ. ಮತ್ತು ಅಷ್ಟೊತ್ತಲ್ಲಿ ನಮ್ಮ ನೈತಿಕೋ ಅಥವಾ ತನ್ವಿ ಯಾರೋ ನೀರು ಬೇರೆ ಹಾರಿಸಿದ್ರು, ಮತ್ತಂತೂ ನೆಲದಲ್ಲಿ ನಿಲ್ಲಲಿಕ್ಕೆ ಕೇಳ್ತಿರ್ಲಿಲ್ಲ. ಆಬ್ವಿಯಸ್ಲಿ ಬೀಚಿಗೆಲ್ಲ ಬಂದಮೇಲೆ ಫೋಟೋ ಶೂಟ್ ಅಂತೂ ಇರಲೇಬೇಕಲ್ಲ ಅಂತ ಒಂದೆರಡು ಫೋಟೋ ಸಹ ತೆಕ್ಕೊಂಡ್ವಿ. ಏನೋ ಒಂಥರ ಫನ್ ಇತ್ತು. ಜಿಯನಿಗೆ ಹೆದ್ರಿಕೆ ಸಹ ಆಗ್ತಿತ್ತು, ಅದು ಸಹ ಹೋಗು ಹೋಗು ಅಂತ ಹುಮ್ಮಸ್ಸು ಇತ್ತು. ಹಾಗೆ ಹಿಡ್ಕೊಂಡು ಈ ಮಕ್ಕಳನ್ನ ಹಿಡ್ಕೊಂಡು ಕೂರಿಸುವ ಕೆಲಸ ಆಯಿತು ನಮಗೆ ಸಹ.
Enjoy, push him, do whatever you want.
ಅಂತೂ ಇಂತೂ ನಮ್ಮ ಆಶ್ನಿ ಮೇಡಮ್ ಅವರಂತೂ ಡ್ರೆಸ್ ಚೇಂಜ್ ಮಾಡಿ ಹೇಗೋ ಬಂದರು. ಆಶ್ನಿ ಡ್ರೆಸ್ ಚೇಂಜ್ ಆದಮೇಲೆ ಜಿಯಾ ಸಹ ಮಣ್ಣಲ್ಲಿ ಆಡ್ಲಿಕ್ಕೆ ಶುರು ಮಾಡಿದ್ಲು. ಮಣ್ಣು ಸೈಡ್ ಬಂದಳು, ನನಗೆ ಸಹ ಒಳ್ಳೆಯದೇ ಆಯಿತು ಅಂತ ಅನಿಸಿತು. ಮತ್ತು ಮಣ್ಣಲ್ಲಿ ಆಡಲಿಕ್ಕೆ ಶುರು ಮಾಡಿದ್ಲು. ಆದರೂ ಸಹ ಆಶ್ನಿ ಮೇಡಮ್ ಅವರಿಗೆ ಬರೋ ಬರುವಾಗ ಇದ್ದ ಹುಮ್ಮಸ್ಸು ಲಾಸ್ಟ್ ಲಾಸ್ಟಿಗೆ ಕಮ್ಮಿ ಆಗಲಿಕ್ಕೆ ಶುರು ಆಯಿತು. ನಾವು ಎಷ್ಟು ಹೋಗೋಣ ಹೋಗೋಣ ಬಿಸಿಲು ಶುರು ಆಯಿತು ಅಂದರೆ ಈ ನಮ್ಮ ಇಬ್ಬರು ಮಕ್ಕಳು, ದೊಡ್ಡ ಮಕ್ಕಳು ಬರಲಿಕ್ಕೆ ಕೇಳ್ತಾನೆ ಇರಲಿಲ್ಲ. ಬಾಲ್ ತಗೊಂಡಿದ್ರು ಅಂತ ಮತ್ತು ಅದರಲ್ಲಿ ಸಹ ಆಡಲಿಕ್ಕೆ ಶುರು ಮಾಡಿದರು. ನೀರಿಂದ ಹೊರಗೆ ಹೇಗೋ ಮಾಡಿ ತಂದ್ವಿ. ಅದರ ನಂತರ ಬಾಲ್ ಆಡಲಿಕ್ಕೆ ಶುರು ಮಾಡಿದರು. ಹಾಗೆ ಯಾರಾದರೂ ನೋಡಿದ್ದೀರಾ ಬೀಚಲ್ಲಿ ಯೋಗ ಮಾಡೋದು? ಯಾರೂ ಇಲ್ಲ. ನಮ್ಮ one and only one person ನನ್ನ ಅಣ್ಣ ವಿಘ್ನೇಶ್ ಶೆಟ್ಟಿ ಮಾತ್ರ ಬೀಚಲ್ಲಿ ಯೋಗ ಮಾಡೋದು. ಬೀಚಲ್ಲಿ ಆಟ ಆಡಿದ ನಂತರ ಡ್ರೆಸ್ ಚೇಂಜ್ ಎಲ್ಲ ಮಾಡಿ ಅಲ್ಲೇ ಪಕ್ಕದಲ್ಲಿ ಹೋಗುವಾಗ ದಾರಿಯಲ್ಲಿ ಒಂದು ಒಳ್ಳೆ ರೆಸ್ಟೋರೆಂಟ್ ಇತ್ತು. ಅಲ್ಲೋಗಿ ನಾವೆಲ್ಲ ಬ್ರೇಕ್ಫಾಸ್ಟ್ ಮುಗಿಸಿ ಮನೆಗೆ ಹೋದ್ವಿ. ಅದೇ ದಿನ ಸಂಜೆ ನಾವು ಎಲ್ಲಿಗೆ ಹೋದ್ವಿ ಅಂತ ವಿಘ್ನೇಶ್ ಶೆಟ್ಟಿ ಹೇಳ್ತಾರೆ.
ಫ್ರೆಂಡ್ಸ್, ನಾ
ಹಲೋ ಫ್ರೆಂಡ್ಸ್, ನಾನು ಈಗ ನನ್ನ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ.
ಅಜ್ಜಿಯ ಮನೆ ಎಲ್ಲಿ ನಿಮ್ಮದು?
ನಮ್ಮ ಅಜ್ಜಿ ಮನೆ ಗೊತ್ತಿಲ್ವಾ ನಿನ್ಗೆ? ಸಾಲೂರು.
ನಮ್ಗೆ ಹೇಗೆ ಗೊತ್ತು? ನೀವಲ್ಲ ಹೋಗುದು.
ನಿನ್ನ ಕುಂಡಿಗೆ ಬಿಡ್ತೀನಿ ಎರಡು. ಚಪ್ಪಾಳೆ ಚಪ್ಪಾಳೆ ಜಿಯಾ ಚಪ್ಪಾಳೆ. ಏ ನನ್ನ ಇದು ಎಲ್ಲಿ ನಿದ್ದೆ ಬುಡ್ಗ?
ಅವನು ಚಪ್ಪೆ ಇವತ್ತು.
ನಾವಿವತ್ತು ಹೋಗ್ತಾ ಇದ್ದೇವೆ ನಮ್ಮ ಅಜ್ಜಿಯ ಊರಿಗೆ, ಆದರೆ ನನ್ನ ಅಜ್ಜಿಯ ಮನೆಗೆ ಅಲ್ಲ. ಇಲ್ಲಿ ನನ್ನ ಮಾವಂದು school ಇನಾಗ್ರೇಷನ್ಸ್ ಫಂಕ್ಷನ್ ಇದೆ, ಹಾಗಾಗಿ ಹೋಗ್ತಾ ಇದ್ದೇವೆ. ಯಾರಿಗಾದರೂ ಸ್ಕೂಲಿಂಗ್ ಮತ್ತು ಬೋರ್ಡಿಂಗ್ ಬೇಕಿದ್ದರೆ ಮಂಗಳೂರಿನಲ್ಲಿ ಅಥವಾ ಅಂದರೆ ಮಂಗಳೂರು ಸೌತ್ ಕೆನರಾ ಸೈಡ್ ಇದು ಬೆಸ್ಟ್ school ಅಂತ ಸಹ ನಾನು ಹೇಳ್ತೇನೆ. ಯಾಕಂದರೆ ನನ್ನ ಮಾವನ school ಅಂತಲ್ಲ, ಇವರು ಇಲ್ಲಿರೋ ಸ್ಟಾಫ್ ಎಲ್ಲ ವೆಲ್ ಎಕ್ಸ್ಪೀರಿಯನ್ಸ್ಡ್ ಮತ್ತು ಎಜುಕೇಟೆಡ್ ಸ್ಟಾಫ್. ಹಾಗೂ ನನ್ನ ಮಾವ ಮತ್ತು ನನ್ನ ಅತ್ತೆಗೆ ಸಹ ಫುಲ್ ಎಕ್ಸ್ಪೀರಿಯನ್ಸ್ ಇದೆ ಕಾಲೇಜ್ ಮತ್ತು school ಫೀಲ್ಡಲ್ಲಿ. ನಾನಿಲ್ಲಿ ಕೆಳಗೆ ನಂಬರ್ ಕೊಟ್ಟಿರ್ತೇನೆ, ಯಾರಿಗಾದರೂ ಬೇಕಿದ್ದರೆ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಅಥವಾ ಸ್ಕೂಲಿಂಗ್ ಕಲಿಬೇಕಿದ್ರೆ ಯಾರಾದರೂ ಕಾರ್ಕಳದಿಂದ, ಕಾರ್ಕಳ ಸುತ್ತಮುತ್ತಲದಲ್ಲಿ ನೋಡು ನೋಡುವವರಿದ್ದರೆ ಪ್ಲೀಸ್ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ನನ್ನ ಅತ್ತೆ ಮತ್ತು ಮಾವಂದು ಇಬ್ಬರದ್ದು ಕೊಟ್ಟಿದ್ದೇನೆ. ತುಂಬ ಒಳ್ಳೆ school ಹಾಗೂ ಬೆಸ್ಟ್ school ಅಂತ ಸಹ ಹೇಳ್ತೇನೆ. ಇದೇ school. ಈ ವಿಡಿಯೋ ನಿಮಗೆ ಇಷ್ಟ ಆದರೆ thanks for watching Guthuchannel.